ಚಾಲೆಂಜ್ ಮಾಡ್ತೀವಿ ಮಿಷನ್ ಮೇಲೆ. ತಗೊಂಡೋಗಿ ಏನಾರು ಲಾಸ್ ಆಯ್ತಂತ ನಮ್ಗೆ ಹೇಳಿ, ಮೀಡಿಯಾದಕ್ಕೆ ಬಂದು ಹೇಳಿ ಬೇಕಾದ್ರೆ. ಮಾಡ್ತಾರ ಬ್ರ್ಯಾಂಡ್ ಒಂದು ಅರ್ಧ ಇಂಡಿಯಾ ಅರ್ಧ ಚೈನಾ ತಂದು ಮ್ಯಾನುಫ್ಯಾಕ್ಚರ್ ಮಾಡಿ ಏನೋ ಕೊಟ್ಬಿಡ್ತಾರೆ ಹೆಣ್ಮಕ್ಳಿಗೆ. ಆ ಥರ ನಾವು ಮಾಡೋದಿಲ್ಲ. ಇದನ್ನ ಹೆಣ್ಮಕ್ಳಿಗೆ ಅಂತಾನೆ ಲೋನ್ ಆಪ್ಷನ್ಸ್ ಕೊಡ್ತೀವಿ.
ಲೋನ್ ಬೇರೆ ಇದೆ ಇದರಲ್ಲಿ.
ಲೋನ್ ಕೊಡ್ತೀವಿ, ಅದು ಜೀರೋ ಇಂಟ್ರೆಸ್ಟ್ ಅಲ್ಲಿ ಕೊಡ್ತೀವಿ.
ಹೌದು, ಓಕೆ, ಇಂಟ್ರೆಸ್ಟ್ ಇದೆ.
ಡೈಲಿ 4-5 ಸಾವಿರ ಬೇಡ, ಏನಿಲ್ಲ ಅಲ್ಲಿ ಊರಲ್ಲಿ ಬಿಸ್ನೆಸ್ ಇಲ್ಲ ಅಂದ್ರೆ 2,000 ರೂಪಾಯಿ ಮಾಡ್ಬೋದು ಸರ್ ಪರ್ ಡೇ.
ನಾನು ಶಶಿಕಿರಣ್. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಬೊಮ್ಮನಹಳ್ಳಿಯಲ್ಲಿರುವಂಥ ಬೇಗೂರು ರೋಡಲ್ಲಿ ಚಂದನ್ ಜರಿ ಥ್ರೆಡ್ ಸೆಂಟರ್ ಅನ್ನೋ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಏನು ವಿಶೇಷ ಅಂದರೆ ಹಿಂದಿನ ಕಾಲದಿಂದನೂ ಎಂಬ್ರಾಯ್ಡಿಂಗ್ ಅಂತ ಒಂದು ಬಂದರೆ ಕೈಯಲ್ಲಿ ಮಾಡೋದು ಮತ್ತು ಕೈಯಲ್ಲಿ ಮಾಡೋಂಥ ಹ್ಯಾಂಡ್ ಏನದು ಎಂಬ್ರಾಯ್ಡಿಂಗ್ ವರ್ಕಿಗೆ ತುಂಬ ಬೆಲೆ ಇತ್ತು. ಅಂದರೆ ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋದು ತುಂಬ ಟೈಮ್ ಹಿಡಿತದೆ ಇವಾಗ ಕೈಯಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು ಈಗ ಲೇಟೆಸ್ಟ್ ಆಗಿ ಮಾರ್ಕೆಟ್ಗೆ ಮಿಷಿನ್ ಬಂದಿದೆ, ಅದು ಕಂಪ್ಯೂಟರೈಸ್ಡ್ ಮಿಷಿನು. ಇದರಲ್ಲಿ ತುಂಬ ಡಿಫ್ರೆನ್ಸ್ ಮತ್ತು ತುಂಬ ಸ್ಪೆಸಿಫಿಕೇಶನ್ಸ್ ಇದೆ. ಅದೇನೇನಿದಾವೆ, ಯಾವ ಥರ ಇದಾವೆ ಅಂತ ಹೇಳ್ಬಿಟ್ಟು ಓನರ್ನ ಕೇಳಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಮಾಡೋಣ ಬನ್ನಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ಜಗನ್ನಾಥ್ HP ಅಂತ, ಸರ್ ನೇಮ್ ಬಂದು ನಾಮದೇವ್ ಅಂತ.
ಹೌದಾ, ಎಷ್ಟು ದಿನದಿಂದ ಇದು ಚಾರ್ಜ್?
ಹಾಂ ಸರ್, ಇದು ಸುಮಾರು ನಾನು 3 ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ ಬಿಸ್ನೆಸ್. ಇವಾಗ ಫಸ್ಟ್ ಬೇರೆದು ಮಾಡ್ತಾ ಇದ್ವಿ, ಇವಾಗ ಪ್ಲಾಟಿನಿಯಂ ಅಂತ ಒಂದು ವರ್ಷದಿಂದ ಮಾಡ್ತಾ ಇದೀವಿ. ಇದು ಸ್ಪೆಷಾಲಿಟಿ ಏನಂದ್ರೆ ಮನೆಯಲ್ಲಿ ಹೆಣ್ಮಕ್ಳು ಮಾಡೋಂಥ ಇದು. ಮನೆಯಲ್ಲೇ ಕೂತ್ಕೊಂಡು ಒಂದು 5ನೇ ಕ್ಲಾಸ್ ಓದಿದ್ರು ಸಾಕು, ಇದನ್ನ 5ನೇ ಕ್ಲಾಸಿಂದ ಹೊಡೆದು 60 ವರ್ಷದ ವಯಸ್ಸಿನವರೆಗೂ ಮಾಡ್ಬೋದು, ಮನೆಯಲ್ಲೇ ಮಾಡ್ಕೋಬೋದು.
ಮನೆಯಲ್ಲೇ ಮಾಡ್ಕೋಬೋದು,
ಪವರ್ ಕಾಸ್ಟಿಂಗ್ ಏನಿರಲ್ಲ, ಇದು ಜೀರೋ ಇರ್ತದೆ ಇದರಲ್ಲಿ. ಮತ್ತೆ ವಿಶೇಷ ಏನಪ್ಪಾ ಅಂತಂದ್ರೆ ದಿವಸಕ್ಕೆ 4-5 ಬ್ಲೌಸ್ ಸೆಟ್ ಮಾಡ್ಬೋದು, 4-5 ಸೆಟ್ ಮಾಡ್ಬೋದು.
ನಾಲ್ಕೈದು ಮಾಡ್ಬೋದು,
ಮಿನಿಮಮ್ ಚಾರ್ಜ್ 800ರಿಂದ ಹಿಡಿದು 5,000 ರೂಪಾಯಿ ಇರ್ತೈತೆ ಇದ್ರಲ್ಲಿ ಮಾಡೋಂಥದ್ದು. 5,000 ರೂಪಾಯಿ ವಸ್ತು 2 ಸೆಟ್ ಮಾಡ್ಕೋಬೋದು. ಒಂದು 800 ರೂಪಾಯಿ 1,000 ರೂಪಾಯಿ ಅದಾವಲ್ಲ, 5 ಸೆಟ್ ಮಾಡ್ಕೋಬೋದು. ಡೈಲಿ ಕನಿಷ್ಠ ಅಂದ್ರೆ 3,000 ರಿಂದ 4,000 ರೂಪಾಯಿ ಮನೆಯಲ್ಲಿ ಹೆಣ್ಮಕ್ಳು ದುಡಿಬೋದು. ಇದನ್ನ ಮನೇಲಿ ಆರಾಮಾಗಿ ದುಡಿಬೋದು, ಮನೆ ಕೆಲಸನೂ ಮಾಡ್ಬೋದು, ದುಡಿಬೋದು.
ಆರಾಮಾಗಿ ದುಡಿಬೋದು. ಫ್ರೀ ಟೈಮ್ ಮನೆ ಕೆಲಸನೂ ಮಾಡ್ಕೊಂಡು
ಆಟೋಮೆಟಿಕ್ ಇದೇನಾದ್ರು ಹಾಕಿ ಫೀಡ್ ಮಾಡ್ಬಿಟ್ಟು ಇದನ್ನ ಅವ್ರ ಕೆಲಸ ಮಾಡ್ಕೋಬೋದು. ಥ್ರೆಡ್ ಕಟ್ಟಾದ್ರೆ, ನೀಡ್ಲು ಕಟ್ಟಾದ್ರೆ, ಬಾಬಿನಲ್ಲಿ ದಾರ ಏನಾದ್ರು ನಿಂತೋದ್ರೆ ಆಟೋಮೆಟಿಕ್ ಮಿಷನ್ ಸ್ಟಾಪ್ ಆಗುತ್ತೆ. ಆಟೋಮೆಟಿಕ್ ಮಿಷನ್ಸ್ ಇದೆ, ಎಂಬ್ರಾಯ್ಡ್ರಿ ಮಿಷನ್ಸ್. ಇದು ಬಂದು 12 ಕಲರ್ಸ್ ಇರ್ತೈತಿ. 12 ಕಲರ್ಸ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ 1 ಬೈ 1 ಬೈ ಅದು ಕೆಲಸ ಮಾಡ್ತಾ ಇರ್ತೈತಿ.
ಆಟೋಮೆಟಿಕ್ ಪ್ರಿಂಟಿಂಗ್
ನಮ್ಮ ಕಡೆಯಿಂದ ಒಂದು 3,000 ರಿಂದ 4,000 ಡಿಸೈನ್ ಬ್ಲೌಸ್ ಡಿಸೈನ್ ಕೊಡ್ತೀವಿ ಹೆಣ್ಮಕ್ಳಿಗೆ. ಆಮೇಲೆ 1 ಇಯರ್ ಸರ್ವಿಸ್ ಚಾರ್ಜ್ ಇದೆ, ಫ್ರೀ ಸರ್ವಿಸ್ ಇರ್ತೈತಿ. 18 ತಿಂಗಳು ಇದಕ್ಕೆ ಎಲೆಕ್ಟ್ರಾನಿಕ್ ಮೇಲೆ ಒಂದು ವಾರಂಟಿ ಕೊಟ್ಟಿದ್ದೀವಿ.
ವಾರಂಟಿ
ಆಮೇಲೆ ಸಪೋಸ್ ಏನೋ ಗೊತ್ತಾಗಿಲ್ಲ ಅಂದ್ರೆ ಅವರು ವಿಡಿಯೋ ಕಾಲ್ ಮಾಡಿ ನಮ್ಮನ್ನ ಅವ್ರಿಗೆ ಕೇಳ್ಕೋಬಹುದು.
ಸಂಪರ್ಕ ಮಾಡಿ ಎಲ್ಲ ತಗೋಬೋದು,
ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆ ಒಳಗಡೆ ವಿಡಿಯೋ ಕಾಲ್ ಮಾಡ್ಕೊಂಡು ಏನಾರ ಬೋರ್ಡಲ್ಲಿ ಏನೋ ಗೊತ್ತಾಗಿಲ್ಲ ಅಂದ್ರೆ ನಾವು ಇಮಿಡಿಯೇಟ್ಲಿ ವಿಡಿಯೋ ಕಾಲಲ್ಲಿ ನಾವು ಅವ್ರಿಗೆ ಕೊಡ್ತೀವಿ.
ಎಕ್ಸ್ಪ್ಲೈನ್ ಮಾಡ್ಕೊಡ್ತೀವಿ.
ಏನಾರ ಮಿಷನ್ ಗಿಷನ್ ಏನಾರು ರಿಪೇರಿ ಗಿಪೇರಿ ಇದ್ರೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ನಾವು ಮಾರನೇ ಸರಿ ಕಳಿಸ್ಕೊಡ್ತೀವಿ. ದೂರ ಆದ್ರೆ ಬೆಂಗಳೂರು ಔಟ್ಲೆಟ್, ಬೆಂಗಳೂರು ಅರ್ಬನ್ ಆದ್ರೆ ಅವತ್ತೇ ಕಳಿಸ್ಕೊಟ್ಬಿಡ್ತೀವಿ.
ಅವತ್ತೇ
ಒಂದು 6 ಅವರ್ 8 ಅವರ್ ಜರ್ನಿ ಆದ್ರೆ ಮಾರನೇ ದಿವಸ ಕಳಿಸ್ಕೊಡ್ತೇವೆ ಅವರಿಗೆ. ಸರ್ವಿಸ್ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ಇದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ಸರ್ ಆಗೋದು ಮಿಷಿನ್?
ಮ್ಯಾನುಫ್ಯಾಕ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನಂಬರ್ 1 ಕ್ವಾಲಿಟಿ ಬರ್ತದೆ ನೋಡಿ. ಒಂದೊಂದು ಸೀಕ್ವೆನ್ಸಿ ಎಷ್ಟು ನೀಟಾಗಿ ಫಿನಿಶಿಂಗ್ ಮಾಡಿದೆ. 12 ಕಲರ್ ಆಟೋಮೆಟಿಕಲ್ಲಿ ನಾವು ಕ್ಲಿಕ್ ಮಾಡ್ಬೋದು. 1 ಬೈ 1 ಬೈ 1 ಬೈ ಅದು ಕೆಲಸ ಮಾಡ್ತಾ ಇರ್ತೈತಿ. ಇವಾಗ ಹಾಕಿದೆ ನೋಡಿ ಸರ್, 3-4 ಕಲರ್ ಇದೆ, ನೀಟಾಗಿ ಓಡಿದೆ. 12 ಕಲರ್ ಇದೆ. ಅಕಸ್ಮಾತ್ ಆ ಲೇಡೀಸ್ ಬ್ಲೌಸಿಗೆ 12 ಕಲರ್ ಕೇಳಿದ್ರೆ 12 ಕಲರ್ ಇದರಲ್ಲಿ ವರ್ಕ್ ಮಾಡ್ತದೆ, ಏನು ತೊಂದರೆ ಏನಿಲ್ಲ. 1 ಬೈ 1 ಬೈ.
ಮತ್ತೆ ಈ ಕಡೆ ಇದನ್ನ ಹಾಕ್ಬೋದು ಸರ್, ಇದಕ್ಕೆ ಮಿರರ್ ಕೂಡ ಹಾಕ್ಬೋದು.
ಡಿಸೈನ್ ಚೆನ್ನಾಗಿದೆ.
ಲೇಡೀಸ್ ಮಿರರ್ ಕೇಳ್ತಾರೆ. ಇದೇ ಮಿಷಿನಲ್ಲಿ ಇದೇ ಬೇಸಿಕ್ ಮಾಡಲಲ್ಲೇ ಈ ಮಿರರ್ಗಳನ್ನು ಕೂಡ ಹಾಕ್ಬೋದು. ಯಾವ ಸ್ಪೆಷಲ್ ಆಗಿ ದುಡ್ಡು ಖರ್ಚು ಮಾಡೋ ಎಷ್ಟೇ ಅವಶ್ಯಕತೆ ಇರಲ್ಲ ಇದಕ್ಕೆ. ಮಿರರ್ ಕೂಡ ನಾವು ಅದರಲ್ಲಿ ಮಾಡ್ಕೋಬೋದು ಆರಾಮ ಮಿಷಿನಲ್ಲಿ. ಆ ಮಿರರ್ ಶೀಟ್ ಕೂಡ ನಮ್ಮಲ್ಲಿ ಸಿಗ್ತಾ ಇರುತ್ತೆ ನೋಡಿ. ಈ ಥರ ಒಂದು ಮಿರರ್ ಶೀಟ್ ಸಿಗುತ್ತೆ. ಈ ಮಿರರ್ ಶೀಟ್ ಆಟೋಮೆಟಿಕ್ ಅದು ಬಂದಾಗ ಸ್ಟಾಪ್ ಆಗುತ್ತೆ. ಅದ್ರಾಗ ಅಂಟಿಸಿಬಿಟ್ರೆ ಅದು ಆಟೋಮೆಟಿಕ್ EMROIDARY ಆಗಿಬಿಡುತ್ತೆ. ಬಂದು ಪ್ಯೂರ್ ಚೈನಾ ಮಿಷನ್ ಇದು.
ಓಕೆ,
ಇಲ್ಲಿ ಕೆಲವರು ಮಾಡ್ತಾರೆ ಬ್ರ್ಯಾಂಡ್, ಒಂದು ಅರ್ಧ ಇಂಡಿಯಾ ಅರ್ಧ ಚೈನಾ ತಂದು ಮ್ಯಾನುಫ್ಯಾಕ್ಚರ್ ಮಾಡಿ ಅನ್ನೋ ಕೊಟ್ಬಿಡ್ತಾರೆ ಹೆಣ್ಮಕ್ಳಿಗೆ. ಆ ಥರ ನಾವು ಮಾಡೋದಿಲ್ಲ. ಇದನ್ನ ಪ್ಯೂರ್ ಒರಿಜಿನಾಲಿಟಿ ಒರಿಜಿನಾಲಿಟಿ ಇದೆ. ಮತ್ತೆ ಈ ತಿಂಗಳು ನಾವು ಹೆಣ್ಮಕ್ಳಿಗೆ ಅಂತಾನೆ ಲೋನ್ ಆಪ್ಷನ್ಸ್ ಕೊಡ್ತೀವಿ.
ಲೋನ್ ಬೇರೆ ಇದೆ ಇದರಲ್ಲಿ.
ಲೋನ್ ಕೊಡ್ತೇವೆ ನಾವು ಇದಕ್ಕೆ.
ಓಕೆ,
ಲೋನ್ ಕೊಡ್ತೀವಿ ಅಂದ್ರೆ ಖಾಲಿ 1,70,000 ನಮ್ಗೆ ಕಟ್ಟಿದ್ರೆ 2 ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ. ಅದು ಜೀರೋ ಇಂಟ್ರೆಸ್ಟ್ ಅಲ್ಲಿ ಕೊಡ್ತೀವಿ.
ಓಕೆ, ಇಂಟ್ರೆಸ್ಟ್ ಇದೆ ಹೆಣ್ಮಕ್ಳು ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ.
ಏನ್ ಇಂಟ್ರೆಸ್ಟ್ ಇಲ್ಲ. 12 ತಿಂಗಳು ಅವರು 16,300 600 ರೂಪಾಯಿ ಕಟ್ಕೊಂಡು ಹೋದ್ರೆ ಆಯ್ತು.
ಹಾಂ,
ನಮ್ಮ ಮಿಷನ್ ಅಲ್ಲಿ ಕೆಲಸ ಮಾಡ್ಕೊಟ್ರೆ ಸಾಕು ನಮಗೆ. ಅವ್ರೇನ್ ಕೈಯಿಂದ ಕೊಡೋದು ಬೇಕಾಗಿಲ್ಲ ಇವಾಗ ಸದ್ಯಕ್ಕೆ.
ಎಲ್ಲ ನೀವೇ ಕೊಡ್ತೀರಾ, ಮತ್ತೆ ಕಟ್ಕೊಂಡೋದ್ರೆ ಸಾಕು
ಕಟ್ಕೊಂಡು ಹೋದ್ರೆ ಸಾಕು. ಡೈಲಿ 4-5 ಸಾವಿರ ಬೇಡ, ಏನಿಲ್ಲ ಅಲ್ಲಿ ಊರಲ್ಲಿ ಬಿಸ್ನೆಸ್ ಇಲ್ಲ ಅಂದ್ರೆ 2,000 ರೂಪಾಯಿ ಮಾಡ್ಬೋದು ಸರ್ ಪರ್ ಡೇ.
ಮಾಡ್ಕೊ. ಈಗ ಎಂಬ್ರಾಯ್ಡ್ರಿಂಗ್ ಇವಾಗ ತುಂಬಾ ಡಿಮ್ಯಾಂಡ್ ಕೂಡ ಇದೆ.
ಲಕ್ಷ ಲಕ್ಷ ಡಿಮ್ಯಾಂಡ್ಸ್ ಇದೆ. ಎಲ್ಲ ಹೆಣ್ಮಕ್ಳು ಡಿಸೈನ್ ಇಲ್ಲದೆ ಬ್ಲೌಸ್ ಹಾಕೊಳ್ಳೋದಿಲ್ಲ, ಯಾವ ಫಂಕ್ಷನ್ಗೂ ಹೋಗೋದಿಲ್ಲ, ಇವಾಗ ಹೋಗಲ್ಲ.
ನಾಚಿಕೆ ಬರಲ್ಲ, ಫಂಕ್ಷನ್ಗಳಿಗೂ ಹೋಗೋದಿಲ್ಲ, ಡಿಸೈನ್ ಬೇಕೇ ಬೇಕು ಕಂಪಲ್ಸರಿ.
ಬೇಕೇ ಬೇಕು ಬ್ಲೌಸ್, ಬೇಕೇ ಬೇಕು. ಹಾಗಾದ್ರೆ ಹಳ್ಳಿ ಹಳ್ಳಿಗೂ ನಮ್ಮ ಮಿಷನ್ಗಳು ಸಪ್ಲೈ ಮಾಡ್ತೀವಿ.
ಓಕೆ,
ಕುಮಟಾ ಮತ್ತೆ ವೈಜಾಕು ಇಲ್ಲ ಸುಮಾರು ಕಡೆಗೆ ಎಲ್ಲ.
ಆಂಧ್ರದಲ್ಲೂ ಇದೆ ಬ್ರಾಂಚಸ್.
ಹೌದೌದು, ವೈಜಾಕಲ್ಲಿ ಸರ್ ಬ್ರಾಂಚ್ ಬಂದು ಹೈದರಾಬಾದ್ ಇದೆ, ವೈಜಾಕ್ ಇದೆ, ಮತ್ತೆ ನಮ್ದು ಶಿವಮೊಗ್ಗ ಇದೆ, ಹೊನ್ನಾಳಿ ಅಂತ ಒಂದು ಊರಿದೆ, ಕುಮಟಾ ಇದೆ, ಆಮೇಲೆ ಹೆಡ್ ಆಫೀಸ್ ಬಂದು ಅಹಮದಾಬಾದ್ ಇದೆ, ಸೂರತ್ ಇದೆ, ಗಾಂಧಿಧಾಮಲ್ಲಿ ಇದೆ.
ಎಲ್ಲೆಲ್ಲಿದೆ ಸರ್ ಬ್ರಾಂಚ್ಗಳು? ಓಕೆ, ಆಲ್ಮೋಸ್ಟ್ ಇಂಡಿಯಾನೇ ಕವರ್ ಮಾಡ್ಬಿಟ್ಟಿದೆ.
ಮ್ಯಾಕ್ಸಿಮಮ್ ಇದೆ ಸರ್, ಮ್ಯಾಕ್ಸಿಮಮ್ ಇದೆ.
ಓಕೆ ಸರ್, ಇದ್ರಲ್ಲಿ ಸ್ಪೆಸಿಫಿಕೇಶನ್ ಅಂತ ಬಂದ್ರೆ ಏನು? ಕೈಯಲ್ಲಿ ಹೊಲಿಯೋದು ಇವಾಗ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮತ್ತೆ ಇದಕ್ಕೆ ಬಂದಾಗ ಏನ್ ಡಿಫ್ರೆನ್ಸ್ ಇದೆ?
ಸರ್ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಂದ್ರೆ ನಾವು ಒಂದ್ ಅನಿವನ್ ಕ್ವಾಲಿಟಿ ಅಂದ್ರೆ ಯಾವುದು ಪಕ್ಕ ಕ್ವಾಲಿಟಿ ಬರಲ್ಲ.
ಹಾ,
ಅದು ಒಂದ್ ಕಡೆ ದಪ್ಪ, ಒಂದ್ ಕಡೆ ಸಣ್ಣ, ಒಂದ್ ಕಡೆಗೆ ಡಿಸೈನ್ ಇಲ್ಲದೆ ಇರೋದು, ಆ ಥರ ಎಲ್ಲ ಮಾಡ್ತಾರೆ.
ಹೆಚ್ಚು ಕಮ್ಮಿ ಆಗ್ಬೋದು.
ಅದಾಗುತ್ತೆ, ಅದು ನೋಡಕ್ ಲುಕ್ ಕಾಣಲ್ಲ.
ಹಾ,
ಇದು ಅಂದ್ರೆ ಕಂಪ್ಯೂಟರ್ ವೈಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ.
ಹೌದು.
ಮತ್ತೆ ಯಾವ ಜಂಜಾಟ ಇರಲ್ಲ, ಮಿಷನ್ ಶಬ್ದ ಇರೋದಿಲ್ಲ, ಮನೇಲಿ ಹಾಕೊಂಡು ಮಾಡುವಂಥದ್ದು ಮಿಷನ್ಗಳಿವು.
ಏನ್ ಸೌಂಡ್ ಕೂಡ ಅಷ್ಟೊಂದಿಲ್ಲ, ನಾಯ್ಸ್ ಏನಿಲ್ಲ.
ಏನಂದ್ರೆ ಸೌಂಡೇ ಬರಲ್ಲ ಸರ್ ಇದು.
ಹಾ
ಆಮೇಲೆ ಸ್ಪೆಷಾಲಿಟಿನೂ ಇರುತ್ತೆ ಇದಕ್ಕೆ. ಕಾರ್ಡಿಂಗ್ ಹಾಕೋಬಹುದು, ಡಿವೈಸ್ ಹಾಕೋಬಹುದು, ಆಮೇಲೆ ಸ್ಟೋನ್ ಕೂಡ ಹಾಕೋಬಹುದು ಇದಕ್ಕೆ.
ಹಾ, ಸ್ಟೋನ್ ವರ್ಕ್ ಕೂಡ ಮಾಡ್ಕೋಬೋದು.
ಹೌದು, ಈಗ ಸದ್ಯಕ್ಕೆ ನಾವು ತೋರಿಸ್ತಿರೋ ಮಿಷನ್ ಬೇಸಿಕ್ ಮಿಷನ್.
ವಾವ್,
ಎಲ್ಲಾ ಇದು ಬೇಸಿಕ್ ತೋರಿಸ್ತಾರೆ, ಬೇಸಿಕ್ ಅಲ್ಲಿ ಎಷ್ಟೊಂದು ಫೆಸಿಲಿಟಿ ಇದೆ.
ಇದು ಬೇಸಿಕ್, ಇದು ಬೇಸಿಕ್ ಅಲ್ಲೇ ಇಷ್ಟೊಂದು ಇದೆ. ಹೌದು.
ಆಮೇಲೆ ಇದಕ್ಕೆಲ್ಲ ಸ್ಪೆಷಲ್ ಮಿಷನ್ಗಳೆಲ್ಲ ಬರ್ತದೆ. ಟವಲ್ ಪಿನ್ಸಿಂಗ್ ಅಂತ ಬರ್ತಾ ಇದೆ, ಇದು ಬರುತ್ತೆ, ಕಾರ್ಡಿಂಗ್ ಅಂತ ಒಂದು ಬರುತ್ತೆ. ತುಂಬಾ ದಪ್ಪ ದಾರ ಹಾಕ್ಬಿಟ್ಟು ನಾವು ಮಾಡ್ಬೋದು ಡಿಸೈನ್.
ಓ, ಅದು ನೀವೇ ಲಾಂಚ್ ಮಾಡ್ತಾ ಇದ್ದೀರಾ?
ತುಂಬಾ ತುಂಬಾ ನಾವೆಲ್ಲ ಲಾಂಚ್ ಮಾಡ್ತಿದ್ದೀವಿ ಅದಕ್ಕೆ.
ಓಕೆ, ಒಳ್ಳೆ.
ಆಮೇಲೆ ಲೋನ್ ಫೆಸಿಲಿಟಿ ಅಂತ ಹೇಳಿದ್ವಲ್ಲ, ಕೆಲವರು ಬೇರೆ ಅಂಗವಿಕಲರಿಗೆ ಅದು ಇದು ಅಂತ ಹೇಳ್ತಾರೆ.
ಹಾಂ, ಲೋನ್ ಫೆಸಿಲಿಟಿ ಅದು. ಹಾಂ,
ನಾವು ಯಾರೂ ಇಲ್ಲ, ಬಡವರು ಅನ್ನೋದು ನಮ್ ಮುಖ್ಯ. ಬಡವರು ಅನ್ನೋದು ನೋಡ್ಬಿಟ್ಟು ಕೊಡ್ತೀವಿ.
ಓಕೆ,
ಅವ್ರದ್ದು ಬ್ಯಾಂಕ್ ಅಕೌಂಟ್ ಕರೆಕ್ಟ್ ಇರ್ಬೇಕು, ಅದು ಚೆನ್ನಾಗಿ ಅವ್ರಿಗೆ ರೊಟೇಷನ್ ಇದ್ರೆ ನಾವು ಹುಡ್ಕೊಂಡ್ ಕೊಡ್ತೀವಿ.
ಹಾಂ, ವರ್ಕೌಟ್ ಆದರೆ ಅವ್ರು ಸಹಾಯ ಮಾಡ್ಕೊಡ್ತೀರಾ?
ಹೌದು, ಕರ್ನಾಟಕದಲ್ಲಿ ಎಲ್ಲೇ ಇರಲಿ ಫ್ರೀ ಸರ್ವಿಸ್ ಇರುತ್ತೆ, ಫಿಟ್ಟಿಂಗ್ ಇರ್ತೈತಿ, ಮತ್ತೆ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ.
ಹಾಂ, ಸರ್ವಿಸ್
ಇಲ್ಲಿ ಬಂದಾದ್ರೂ ಒಂದು 8-10 ದಿವಸ ಟ್ರೈನಿಂಗ್ ತಗೋಬೋದು.
ಕಲಿಬೋದು. ಅಂದ್ರೆ ಕಲಿಯೋಕೆ ಎಷ್ಟು ದಿನ ಬೇಕಾಗುತ್ತೆ?
ಚೆನ್ನಾಗಿ ಅವ್ರ ಮೈಂಡ್ ಇದ್ರೆ ಒಂದ್ ದಿವಸಲ್ಲೇ ಅವರು ನಾವು ಅವ್ರ ಪಿಕಪ್ ಇದು ಮಾಡ್ಕೊಡ್ತೇವೆ, ರೆಡಿ ಮಾಡ್ಕೊಡ್ತೀವಿ.
ಶಾರ್ಪ್ ಮಾಡೋದು ಸ್ವಲ್ಪ ಅರ್ಥ ಆಗ್ಬಿಟ್ರೆ ಒಂದ್ ಒಂದ್ ದಿವಸದಲ್ಲೂ ರೆಡಿ ಆಗ್ಬೋದು.
ಒಂದ್ ದಿವಸ ನಾವು ರೆಡಿ ಮಾಡ್ಕೊಡೋದು ಅವ್ರಿಗೆ.
ಓಕೆ,
ಸೊ ಹಂಗೂ ಬೇಕಂದ್ರೆ ವಿಡಿಯೋದಲ್ಲಿ ನೋಡ್ಬೋದು ಅವ್ರು, ಎಂತ ತೊಂದರೆ ಇಲ್ಲ, ವಿಡಿಯೋದಲ್ಲಿ ಮಾಡ್ಕೊಡ್ತೀವಿ.
ಡೌಟ್ ಬಂದ್ರೆ ವಿಡಿಯೋ ಕಾಲ್ ಮಾಡಿ ತಿಳ್ಕೊಬೋದು.
ಹಂಗೂ ಏನಾರ ಅವ್ರಿಗೆ ಬಂದೇ ಇಲ್ಲ ಅಂದ್ರೆ ಅವ್ರ ಕೈ ಬಿಡಲ್ಲ ನಾವು, ನಾವೇ ಖುದ್ದಾಗಿ ಹೋಗ್ಬಿಟ್ಟು ಬರ್ತೀವಿ.
ನೀವು ಹೋಗ್ಬಿಟ್ಟು ಅವ್ರ ಕೈಲಿ ಅವ್ರಿಗೂ ಹೇಳ್ಕೊಟ್ಬಿಟ್ಟು ತುಂಬಾ ಒಳ್ಳೇದು, ಒಳ್ಳೆ ಕೆಲಸ ಅದು ಸರ್.
ಖುದ್ದಾಗಿ ಹೋಗಿ ನೋಡಿ ಅದೇನಿದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ ಬರ್ತೀವಿ. ಇಷ್ಟೊಂದು ಫೆಸಿಲಿಟಿ ಕೊಡ್ತೀವಿ ಎಂಬ್ರಾಯ್ಡ್ರಿಗೆ.
ಹೆಣ್ಮಕ್ಳಿಗೆ ತುಂಬಾ ಸಹಾಯ ಆಗುತ್ತೆ ಇದು.
ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿದೆ. ಎಲ್ಲ ಅಂದ್ರೆ ಸುಮಾರು ಜನ ಈಗ ಎಲ್ಲೆಲ್ಲೋ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಗಾರ್ಮೆಂಟ್ಸಿಗೆ ಹೋದ್ರೆ 10ರಿಂದ 15 ಸಾವಿರ ಸಂಬಳ ಬರುತ್ತೆ.
ಪಾಪ ಅದು ಆರಾಮಾಗಿ ದಿನಕ್ಕೆ 4-5 ಬ್ಲೌಸ್ ಹೊಲಿದ್ರು ಒಳ್ಳೆ ಪ್ರಾಫಿಟ್ ಇದೆ ಇದ್ರಲ್ಲಿ.
ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು, ಇದು ಆರಾಮಾಗಿ ಮಾಡ್ಬೋದು. ಹೌದು, ಲೇಡೀಸಿಗೆ ಏನಾಗತ್ತೆ ಅಂದ್ರೆ ಒಂದ್ ದಿವಸಕ್ಕೆಲ್ಲ ಒಂದ್ ದಿವಸಕ್ಕೆ ಡಿಸೈನ್ ಚೇಂಜ್ ಆಗ್ತಾ ಇದ್ದಾಗ ಎಲ್ಲರಿಗೂ ಬೇಕು ಡಿಸೈನ್, ಎಲ್ಲರಿಗೂ ಬ್ಲೌಸಿಗೆ ಡಿಸೈನ್ ಬೇಕೇ ಬೇಕಾಗುತ್ತೆ.
ಯಾಕಂದ್ರೆ ಹೆಣ್ಮಕ್ಳಿಗೆ ಅದನ್ನ ಮಾಡಿದ್ರೆ ಕಮ್ಮಿ ಇಲ್ಲ, ಹೊಸದು ಕೇಳ್ತಾ ಇರುತ್ತೆ, ಹೊಸದು ಬರ್ತಾನೆ ಇರುತ್ತೆ ಮಾರ್ಕೆಟ್ಗೆ,
ಹೌದು, ಇದು ಇದೇ ಬಂದ್ ಹೋಗುವಂತ ನಿಲ್ಲಂತ ಮಿಷನ್ ಅಲ್ಲ, ಯಾವಾಗ್ಲೂ ವರ್ಷ ಪೂರ್ತಿ ನಡೀತದೆ ಕೆಲಸ.
ವರ್ಕಿಂಗ್ ಎಲ್ಲ ಇರುತ್ತೆ.
ಹೌದೌದು, ವರ್ಷ ಪೂರ್ತಿ ಇರುತ್ತೆ, ಎಲ್ಲರಿಗೂ ಡಿಸೈನ್ ಬೇಕೇ ಬೇಕು ಸರ್. ಇದರಲ್ಲಿ ದೊಡ್ಡ ದೊಡ್ಡ ಡಿಸೈನ್ ಮಾಡ್ಬೋದು, ಚೂಡಿದಾರ್ ಮಾಡ್ಬೋದು, ಸ್ಯಾರಿ ಮಾಡ್ಬೋದು. ಈಗ ನಾವು ತೋರಿಸ್ತಂತ ಮಿಷನ್ 500 by 800 ಅಂತ ನಾವು ಅದು ಇಂಚಸ್ ಲೆಕ್ಕದಲ್ಲಿ ಹೇಳಿದ್ರೆ 21ಕ್ಕೆ 32 ಇಂಚ್ ಇದೆ.
ಓ
ನಮ್ಮಲ್ಲಿ 1000 ಇದು ದೊಡ್ಡದು ಬರ್ತೈತಿ, ಇದಕ್ಕಿಂತ ಚಿಕ್ಕದು ಬರ್ತೈತಿ.
ಓ
ಇದು ರೆಗ್ಯುಲರ್ ಮಿಷನ್ ಅಂದ್ರೆ ಈ ಮಿಷನ್ ಕಂಫರ್ಟೇಬಲ್ ಎಲ್ಲರಿಗೂ ಕಂಫರ್ಟೇಬಲ್ ಆಗಿ ಇದು ಎಲ್ಲ ಮಾಡ್ಬೋದು.
ಇದು ರೆಗ್ಯುಲರ್ ಆಗಿ ನಾರ್ಮಲ್ ಆಗಿ ಸಿಗುವಂಥದ್ದು ಇದರಲ್ಲಿ.
ಒಂದೇ ಸರಿಗೆ ಇದು ಮಾಡ್ಬೋದು, ನೆಕ್ ಬ್ಯಾಕ್ ನೆಕ್ ಮಾಡ್ಬೋದು, ಆಮೇಲೆ ಸ್ಲೀವ್ ಹಾಕೋಬೋದು, ಫ್ರಂಟ್ ಮಾಡ್ಬೋದು, ಹೊಟ್ಟೆ ಮಾಡ್ಬೋದು, ಒಂದೇ ಟೈಮ್ ಮಾಡ್ಬೋದು.
ಓ ಓಕೆ
ಅಲ್ಲ ಅವ್ರಿಗೇನು ಇದು ಅಂದ್ರೆ ಟೂ ಟೂ ಟೈಮ್ ಮಾಡ್ಬೋದು.
ಓಕೆ,
ಟೂ ಟೈಮಲ್ಲಿ ಆ ಬ್ಲೌಸ್ ಕಂಪ್ಲೀಟ್ ರೆಡಿ ಆಗುತ್ತೆ ಸರ್.
ತುಂಬಾ ಫಾಸ್ಟ್ ಬೇಗನೂ ಆಗುತ್ತೆ, ಒಳ್ಳೆ ಇನ್ಕಮ್.
ಫಾಸ್ಟ್ ಆಗುತ್ತೆ, 1200 ಸ್ಪೀಡ್ ಇರ್ತೈತಿ.
ಹಾಂ,
ಇದು 1 ಪಾಯಿಂಟ್ ಪ್ಲಸ್ ಇದೆ ನಮ್ದು ಮಿಷನ್.
ಓಕೆ,
ವಿಶೇಷ ಅಂದ್ರೆ ಎಲ್ಲ ಬೇರೆ ಕೆಲವು ಮಿಷನ್ಗಳು ಬೇರೆ ಒಂದಿರ್ತೈತಿ, ಇದು 1 ಪಾಯಿಂಟ್ ಪ್ಲಸ್ ಇದೆ ಇದು.
1 ಪಾಯಿಂಟ್ ಪ್ಲೇಸ್ ಇದು ತುಂಬಾ.
ಹೌದು. ಆಮೇಲೆ 5G ಇರ್ತೈತಿ ಇದರಲ್ಲಿ.
ಇದು ಏನ್ ಪ್ಲಸ್? ಓಕೆ, ಎಲ್ಲ ಇದೆ.
ನಾವು ಎಲ್ಲೇ ನಾವು ಡಿಸೈನ್ ತಗೊಂಡು UTC cable ಹಾಕೊಂಡ್ರೆ ಆಯ್ತು, ಆ ಡಿಸೈನ್ ಆಟೋಮೆಟಿಕ್ ಮೊಬೈಲಿಂದ ಇದರಿಂದ ಟ್ರಾನ್ಸ್ಫರ್ ಮಾಡೋಂಥ ಫೆಸಿಲಿಟಿ ಇದೆ ಇದರಲ್ಲಿ.
ಹಾಂ, ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಪ್ರಿಂಟ್. ಓಕೆ, ಫುಲ್ ಅಪ್ಡೇಟೆಡ್.
ಅಪ್ಡೇಟ್ ಇದೆ, ಹಂಗೆ ಇಮಿಡಿಯೇಟ್ಲಿ ಅಪ್ಡೇಟ್ ಇರ್ತೈತಿ. ಟೈಮಿಂಗ್ ತೋರಿಸ್ತಾ ಇರ್ತೈತಿ, ಏನ್ ಸ್ಪೀಡಲ್ಲಿ ಇದೆ, ಏನ್ ಕಲರ್ ಅಲ್ಲಿ ಇದೆ, ಎಲ್ಲ ಡಿಸ್ಪ್ಲೇ ಅಲ್ಲಿ ಬರ್ತೈತಿ.
ಅಲ್ಲೇ ಡಿಸ್ಪ್ಲೇ ಕೂಡ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ನೋಡಿ.
ಮೊಬೈಲ್
ಇಲ್ಲಿ ಪ್ರಿಂಟ್ ಮಿಷಿನ್ ಆಗ್ತಾ ಇದೆ, ಎಂಬ್ರಾಯ್ಡ್ರಿಂಗ್ ನಡೀತಾ ಇದೆ.
ಈ ಡಿಸೈನ್ ಅಲ್ಲಿ ಬರ್ತಾ ಇರ್ತೈತಿ
ಇಲ್ಲಿ ಯಾವ ತರ ಎಂಬ್ರಾಯ್ಡ್ರಿಂಗ್ ಆಗ್ತಾ ಇದೆ ಅಂದ್ಬಿಟ್ಟು ಅಲ್ಲಿ ಡಿಸ್ಪ್ಲೇ ಕೂಡ ಬರ್ತಾ ಇದೆ, ನೋಡ್ಬೋದು ನೀವು. ಇದು ನವಿಲು ಅನ್ಕೊಂತೀನಲ್ಲ ಪಿಕಾಕ್. ಸರ್, ಈ ಮಿಷಿನ್ ಏನ್ ಕಾಸ್ಟ್ ಆಗ್ಬೋದು ಸರ್?
ಸರ್. ಇದು ಆಕ್ಚುಲಿ 4,65,000 ಆಯ್ತು. ನಾವು ಈ ತಿಂಗಳು ಕಡಿಮೆ ಮಾಡಿದೇವೆ, ಮಿಷನ್ ರೇಟ್ ಮಾಡಿದೀವಿ, ಕಡಿಮೆ ಮಾಡಿದೀವಿ. 3,70,000 ರೂಪಾಯಿ ಕೊಡ್ತಾ ಇದೀವಿ.
3 ಲಕ್ಷ.
ಕ್ಯಾಶಿಗೆ ಒಂದೇ ರೇಟೆ, ಇನ್ಸ್ಟಾಲ್ಮೆಂಟ್ ತಗೊಂಡೋಗಿ ಒಂದೇ ರೇಟೆ.
ಆನ್ಲೈನ್
ಅವ್ರು ಏನಾರ ಇನ್ಸ್ಟಾಲ್ಮೆಂಟ್ ಏನು ಜೀರೋ ಇಂಟ್ರೆಸ್ಟ್ ಇದೆ ಈ ತಿಂಗಳು, ಜೀರೋ ಇಂಟ್ರೆಸ್ಟ್ ಇದೆ ಈ ತಿಂಗಳಲ್ಲಿ.
ಇನ್ಸ್ಟಾಲ್ಮೆಂಟ್ ಇನ್ಸ್ಟಾಲ್ಮೆಂಟ್ ಅಂದ್ರೆ ಏನು ಎಕ್ಸ್ಟ್ರಾ ಏನು ಜೀರೋ ಇಂಟ್ರೆಸ್ಟ್ ಅಲ್ಲಿ
ಮತ್ತೆ ಅದ್ರ ಜೊತೆಗೆ ನಾವು ಒಂದು ಕಿಟ್ ಕೊಡ್ತಾ ಇದೀವಿ, ಥ್ರೆಡ್ಸ್ ಕೊಡ್ತಾ ಇದೀವಿ, ಪೇಪರ್ ಫ್ರೀಯಾಗಿ ಕೊಡ್ತಾ ಇದೀವಿ, ಗಿಫ್ಟ್ ಕೊಡ್ತಾ ಇದೀವಿ.
ಫ್ರೀ ಆಗಿ ಮಿಷಿನ್ ತಗೊಂಡ್ರೆ ಏನೇನು ಫ್ರೀ ಆಗಿ ಬರುತ್ತೆ ಅದು ಕೇಳಬೇಕು.
ಅದು ಒಂದು ಪೇಪರ್ ರೋಲ್ ಬರ್ತದೆ ಬ್ಯಾಕ್.
ಇವಾಗ ಫ್ರೀ ಅನ್ನೋದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ.
ಹೌದೌದೌದು, 4000 ಇದು ಡಿಸೈನ್ ಕೊಡ್ತೀವಿ, embroidery design, blouse design, paper roll ಕೊಡ್ತಾ ಇದೀವಿ.
ಏನೇನು ಫ್ರೀ ಬರುತ್ತೆ ಸರ್? okay, ಹಾಂ
ಆಮೇಲೆ ಒಂದು 10 ಬಾಕ್ಸ್ ಥ್ರೆಡ್ ಕೊಡ್ತಾ ಇದೀವಿ ಎಲ್ಲ ಕಲರಲ್ಲಿ.
ಹಾಂ
ಆಮೇಲೆ ಟೂಲ್ ಕಿಟ್ಸ್ ಕೊಡ್ತಾ ಇದೀವಿ. ಚಿಕ್ಕದೊಂದು ಬ್ಯಾಟ್ರಿ ಬರುತ್ತೆ ಇದಕ್ಕೆ. ಯಾವ ಬ್ಯಾಟ್ರಿ ಅಂದ್ರೆ ಎಕ್ದಮ್ ಕರೆಂಟ್ ಹೋಯ್ತು ಹಳ್ಳಿಯಲ್ಲಿ ಅಂದ್ರೆ ಈ ಡಿಸೈನ್ ಶಿಫ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಬ್ಯಾಕಪ್ಪಿಗೆ ಇರ್ಲಿ ಅಂತ ಅದು ಒಂದು ಕೂಡ ಒಂದು ಅದು ಫ್ರೀಯಾಗಿ ಕೊಡ್ತಾ ಇದೀವಿ.
ಹಾಂ, ಓಕೆ, ನಿಂತೋಗ್ಬಿಟ್ರೆ ಬೇರೆ ಬೇರೆ ಕಡೆ ಇರಲಿ. ಓಕೆ, ಕರೆಂಟ್ ಹೋದ್ರೆ ಕರೆಂಟ್ ಹೋದ್ರೂ ನಡೆಯುತ್ತೆ.
ತಿಂಗಳು ನಡೀತದೆ, ಮಿಷನ್ ರನ್ ಆಗ್ತಾ ಇರುತ್ತೆ ಆ ಟೈಮಿಗೆ.
ಓಕೆ,
ಆಮೇಲೆ ಇದು ಆ್ಯಕ್ಚುಲಿ ಇದಕ್ಕೂ UPS ಅಲ್ಲಿ ಮಾಡ್ಬೋದು.
ಹಾಂ,
ಯಾಕಂದ್ರೆ ಒಂದು 20 ವಾಟ್ಸ್ ಬಲ್ಪಿನಷ್ಟು ಕರೆಂಟ್ ಇಳಿತದೆ ಅಷ್ಟೇ, ಜಾಸ್ತಿ ಹೋಗಲ್ಲ.
ಅಷ್ಟೇ. ಮಿಷಿನ್ ನೋಡ್ರೆ ದೊಡ್ಡದಾಗಿದೆ, ಬಟ್ ಕರೆಂಟ್ ಕಮ್ಮಿ.
ದೊಡ್ಡದಾಗಿದೆ, ಎಲ್ಲ ಕಂಪ್ಯೂಟರ್ ಬೇಸ್, ಎಲ್ಲ ಎಲೆಕ್ಟ್ರಾನಿಕ್ ಪಾರ್ಟ್ಸ್ ಇರೋದ್ರಿಂದ ಕಂಪ್ಯೂಟರ್ ಬೇಸಲ್ಲಿ ಮಿಷನ್ ಓಡುತ್ತೆ.
ಕಂಪೇರ್ ಕರೆಂಟ್ ಅಷ್ಟೊಂದು ಎಳೆಯೋದಿಲ್ಲ.
ಯಾವ್ಯಾವ್ದು ದೊಡ್ಡ ದೊಡ್ಡ ಮೋಟರ್ಸ್ಗಳು ಏನು ಇರಲ್ಲ ಇದಕ್ಕೆ. ಭಾಳ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಆರಾಮಾಗಿ ದುಡ್ಕೊಂಡು ಜೀವನ ಮಾಡ್ಬೋದು. ಯಾರು ಇದು ಹೋಗಿ ಅಲ್ಲೆಲ್ಲ 8-10 ವರ್ಷ ಕೆಲಸ ಮಾಡಿ ಬೆವರು ಸುರ್ಸ್ಕೊಂಡ್ ಬರೋ ಅಂತ ಅವಶ್ಯಕತೆ ಇಲ್ಲ.
ಕೆಲ್ಸಗಳಿಗೆ ಹೋಗಿ ಪರದಾಡ್ದೆ ಮನೆಯಲ್ಲೇ ಫ್ರೀ ಟೈಮಲ್ಲಿ ಆರಾಮಾಗಿ ಒಂದ್ ಮೂರ್ನಾಲ್ಕು ಬ್ಲೌಸ್ ಆದ್ರೂ ಮಾಡ್ಕೋಬೋದು,
ಆರಾಮ ಮಾಡ್ಬೋದು, ಆರಾಮ ಜೀವನ ಮಾಡ್ಬೋದು. ಇವರೇ 4 ಜನಕ್ಕೆ ಕೆಲಸ ಹೇಳ್ಕೊಡ್ಬೋದು.
ಹೇಳ್ಕೊಡ್ಬೋದು
4 ಜನ ಬ್ಲೌಸ್ ಅಲ್ಲಿ ಟೈಲರಿಂಗ್ ಅಲ್ಲಿ EMROIDARY ಮಾಡಿ ಟೈಲರಿಂಗ್ ಬ್ಲೌಸ್ 4 ಜನಕ್ಕೆ ಕೆಲಸ ಕೊಡ್ಬೋದು.
ಅಷ್ಟೇ. ಹೌದು.
ಕೆಲವು ನಮ್ಮ ತಾಲೂಕುಗಳಲ್ಲಿ ಹಂಗೆ ಮಾಡಿದ್ದಾರೆ. ನಮ್ಮ ಮಿಷನ್ ತಗೊಂಡೋಗಿದ್ದಾರೆ, ಎರಡೆರಡೆಲ್ಲ ತಗೊಂಡೋಗಿದ್ದಾರೆ.
ಹಾ ಹಾ,
ಅವ್ರು ಬೇರೆ EMROIDARY ಮಾಡ್ಕೊಡ್ತಾರೆ, ಇದು ಮಿಕ್ಕಿದವರೆಲ್ಲ ಬ್ಲೌಸ್ ರೆಡಿ ಮಾಡ್ತಾರೆ. ಅವ್ರು ಅಲ್ಲಿ ಹೆಣ್ಮಕ್ಳಿಗೂ ಕೆಲಸ ಸಿಗುತ್ತೆ, ಅವ್ರಿಗೂ ಹೊಟ್ಟೆ ಪಾಡಾಗುತ್ತೆ, ಅವ್ರಿಗೂ ಕೆಲಸ ಸಿಗುತ್ತೆ.
ಸಣ್ಣ ಅವ್ರಿಗೂ ಒಂದು ಹೊಟ್ಟೆ ಪಾಡ ಆಗುತ್ತೆ.
ಇದರಿಂದ
ಹಾ, ಎಲ್ಲ ಬಿಸಿಲಲ್ಲಿ ಹೋಗಿ ಅಷ್ಟೂರೆಲ್ಲ ನಡ್ಕೊಂಡು ಹೋಗಿ ಬೇರೆ ಕಡೆ ಕೆಲಸ ಮಾಡೋ ತಪ್ಪುತ್ತೆ.
ನಡ್ಕೊಂಡು ತುಂಬಾ ಕಷ್ಟ ಇದೆ ಜೀವನ ಮಾಡೋದು. ಈ ಬೆಂಗಳೂರಲ್ಲಿ ಬಾಡಿಗೆ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಅಷ್ಟು ಉಳಿತಾಯ ಮಾಡೋಕ್ಕಾಗಲ್ಲ.
ಹಾ ಹಾ ಹಾ,
ಈ ಗಾರ್ಮೆಂಟ್ಸ್ ಕೊಡೋಂಥ ಬಾಡಿಗೆ ತಿರ್ಗಾ ಬಿಲ್ಡಿಂಗ್ ಓನರ್ಗೆ ಹೋಗ್ಬಿಡ್ತೈತಿ, ಹೋಗ್ತೈತಿ.
ಹೋಗ್ತದೆ ಮನೆ ಖರ್ಚು.
ಇದು ಹಂಗಾಗಲ್ಲ ಸರ್. ಎರಡೇ ಬ್ಲೌಸ್ ಮಾಡಲಿ, ಏನು ಬಂದಿಲ್ಲ ಅಂದ್ರೆ ಎರಡೇ ಬ್ಲೌಸ್ ಮಾಡಲಿ, ಅವ್ರಿಗೆ 2-3 ಸಾವಿರ ರೂಪಾಯಿ ಬರುತ್ತೆ ಕೈಗೆ ಆರಾಮಾಗಿ.
ಹಾ, ಆರಾಮ್. ಒಳ್ಳೆ ಒಳ್ಳೆ ಉದ್ದೇಶ ಸರ್ ಇದು.
ಇದು ಒಳ್ಳೆ, ನಾವು ಸುಮಾರು 3-4 ವರ್ಷದಿಂದ ಮಾಡ್ತಾ ಇದೀವಿ ಇದನ್ನ. ನಮಗೆ ತುಂಬಾ ರೆಸ್ಪಾನ್ಸ್ ಬಂದಿದೆ, ತುಂಬಾ ಜನ ನಮಗೆ ಇದು ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಅವರವರೇ ನಮಗೆ ಹೇಳಿದ್ದಾರೆ ಅಂತ ಜಾಗಕ್ಕೆ ಹೋಗಿ ಮಿಷನ್ ಕೊಂಡ್ಕೊಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಳ್ಳಿಗಳಾಗ ಹೌದೌದು, ಆ ಥರದಿಂದ ನಾವು ಮೀಡಿಯಾನೇ ಮಾಡಿಲ್ಲ 3 ವರ್ಷದಿಂದ ನಾವು.
ನೀವು ಖುದ್ದಾಗೆ ಬರ್ತೀರಾ?
ಆದ್ರೂ ನಮ್ಮ ಬಿಸ್ನೆಸ್ ನಡೀತಾನೆ ಇದೆ. ಈ ಹೌದು ಹೌದು, ಪಬ್ಲಿಸಿಟಿ ಇದೆ ನಮ್ಮ ಮಿಷನ್ಗೆ.
ಬಾಯಿಂದ ಪಬ್ಲಿಸಿಟಿ ಇದೆ, ಒಳ್ಳೆ ಕೆಲಸ ಇದು.
ಈಗೇನಿದೆ ಕಾಂಪಿಟೇಷನ್ ಆಗಿರೋದ್ರಿಂದ ನಾವು ಮೀಡಿಯಾ ಮಾಡ್ತಾ ಇದೀವಿ ಇವಾಗ.
ಇಲ್ಲ, ಒಳ್ಳೆ ಕೆಲ್ಸಕ್ಕೆ ಪಬ್ಲಿಸಿಟಿ ಮಾಡ್ಲೇಬೇಕು ಸರ್.
ಇಷ್ಟೇ ಒಳ್ಳೆ ಕೆಲಸ, ಜನಕ್ಕೆ ಗೊತ್ತಾಗ್ಲಿ ಅಂತ, ಸ್ವಲ್ಪ ಜನಕ್ಕೆ ಗೊತ್ತಾಗ್ಲಿಂತ ಎಲ್ಲ ಸ್ಪ್ರೆಡ್ ಆಗಲಿ ಕರ್ನಾಟಕಕ್ಕೆ ಅಂತ.
ನಾಲ್ಕು ಜನ ಹೊಟ್ಟೆ ತುಂಬಿದ್ರೆ ಅವ್ರ ಹೆಸರು ಹೇಳ್ಕೊಂಡು. ಒಳ್ಳೆ ಕೆಲಸ, ಒಳ್ಳೆ.
ನಮ್ಮ ಕರ್ನಾಟಕದಲ್ಲಿ ಯಾರೇ ಬುಕ್ ಮಾಡಲಿ, ಯಾವುದೇ ಮೂಲೆಯಲ್ಲಿರಲಿ, ನಾವು ಹೋಗಿ ಅವ್ರಿಗೆ ಸರ್ವಿಸ್ ಕೊಟ್ಟು ಸಪ್ಲೈ ಮಾಡಿ ಕೊಟ್ಟು ಬರ್ತೀವಿ ಸರ್.
ಇದು ಹೆಂಗೆ ಸರ್ ಬುಕ್ ಮಾಡ್ಕೊಳ್ಳೋದು ಹೇಗೆ? ನಿಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಆನ್ಲೈನ್ ಏನಾರ?
ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ, ಆ ಮೊಬೈಲ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತು.
ಓಕೆ, ಕಾಂಟ್ಯಾಕ್ಟ್ ಮಾಡೋದು. ಇದು ಫಸ್ಟ್ ಪೇಮೆಂಟ್ ಅಂತ ಇಷ್ಟು ಅಂತ ಇಷ್ಟ, ಇವಾಗ 3 ಲಕ್ಷ ಅಂತ ಹೇಳೋದು ಒಂದು ಎಷ್ಟು ಪರ್ಸೆಂಟ್ ಕಟ್ಟಬೇಕಾಗುತ್ತೆ?
24 ಅವರ್ಸಲ್ಲಿ ಏನು ಟೋಕನ್ ಅಡ್ವಾನ್ಸ್ ಅಂತ 10,000 20,000
ಅಥವಾ 10,000 ಕಟ್ಟಿದ್ರು ನೀವು ಓಕೆ,
ನಾವು ಬುಕ್ ಮಾಡ್ತೇವೆ, ಮಿಷನ್ ಬುಕ್ ಮಾಡ್ತೀವಿ. ಮಿಷನ್ ಅವರಿಗೆ ಲ್ಯಾಂಡ್ ಆದ ತಕ್ಷಣ ಮಿಕ್ಕಿದ್ದು ಏನಿದೆ ಅದು ಅವರು EMI ರೂಪದಲ್ಲಿ ಕಟ್ಕೊಂಡು ಹೋಗ್ಬೋದು ಸರ್.
ಅವರು EMI ರೂಪದಲ್ಲಿ ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ಬೋದು. ಓಕೆ, ತೀರಾ ಇದರಲ್ಲಿ ಏನಂದ್ರೆ ಮೈನ್ ಇಂಟ್ರೆಸ್ಟ್ ಆಗ್ತಲ್ಲ ಇವರು, ಇಂಟ್ರೆಸ್ಟ್ ಇಲ್ದೇನೆ ಕೊಡ್ತಾ ಇದಾರೆ.
ಜೀರೋ ಇಂಟ್ರೆಸ್ಟ್. ಹಾಂ, ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಇಂಟ್ರೆಸ್ಟ್ ಕೊಟ್ಟರೆ ಅವ್ರಿಗೆ 32,000 ರೂಪಾಯಿ ಎಷ್ಟೋ ಬರುತ್ತೆ.
ಎಷ್ಟು ಆಗುತ್ತೆ? ಅವರು ಜೀರೋ ಇಂಟ್ರೆಸ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ.
ಹಾಂ
ಇದು ಒಳ್ಳೆ ಉದ್ದೇಶನೇ ನೋಡಿ, ಬೇಕಾದವರು ಬುಕ್ ಮಾಡ್ಕೊಳ್ಳಿ. <laughs> ಮತ್ತೆ ನೋಡೋಣ ಬನ್ನಿ ಸರ್, ಇನ್ನೇನು ನೋಡಿ, ನಾವು ಮಾತಾಡೋಷ್ಟರಲ್ಲೇ ಡಿಸೈನ್ ರೆಡಿ ಆಗ್ಬಿಡ್ತು.
ನೋಡಿ, ಮಾತಾಡೋದಂಗೆ ರೆಡಿ ಆಗ್ಬಿಡುತ್ತೆ.
ಒಂದು ಡಿಸೈನ್ ರೆಡಿ ಆಗ್ಬಿಡ್ತು. ಎಷ್ಟು ಫಾಸ್ಟ್ ಆಗಿ ನಡೀತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ.
1 ಲಕ್ಷ ಡಿಸೈನ್ ಇದ್ರಾಗ ಇದ್ರು 2 ಅವರಲ್ಲಿ ಪೀಸ್ ಆಗುತ್ತೆ.
ಹಾ, ಓ ಓ 2 ನೋಡಿ,
1 ಲಕ್ಷ ಸ್ಟಿಚಸ್ ಇದ್ರೆ ಇದರಲ್ಲಿ 2 ಅವರಲ್ಲಿ ಕ್ಲಿಯರ್ ಆಗ್ಬಿಡುತ್ತೆ. ದಿವಸಕ್ಕೆ 12 ಅವರ್ ಮಿಷನ್ ಆನ್ ಮಾಡಿದ್ರು 5-6 ಸೆಟ್ ಆಗುತ್ತೆ.
ನೀಟ್ ಗೀಟ್ ಏನು ತೊಂದರೆ ಆಗೋದಿಲ್ಲ, ನಡೆಯುತ್ತೆ ಮಿಷನ್.
24 ಅವರ್ಸಿಗೆ ನಾವು 18 ತಿಂಗಳು ವಾರಂಟಿ ಕೊಟ್ಟಿವಿ.
ಓ ಸೊ ಯೂಸ್ ಆಗೋದು
18 ತಿಂಗಳು 24 ಅವರ್ಸ್ ಅವರು ಕೆಲಸಗಾರನ ಕಂಡು ಮಾಡಿಸ್ಲಿ, 24 ಅವರ್ಸ್ 18 ತಿಂಗಳು ಓಡಲಿ. ನಮ್ಮಲ್ಲಿ ಬೋರ್ಡ್ ಹೋಯ್ತಾ, ಎಲೆಕ್ಟ್ರಾನಿಕ್ ಬೋರ್ಡ್ ಹೋಯ್ತಾ, ಮದರ್ ಬೋರ್ಡ್ ಹೋಯ್ತಾ, ನಾವು ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ.
ರೀಪ್ಲೇಸ್ ಮಾಡ್ಕೊಡ್ತೀರಾ?
ಹೌದೌದು, ಒಂದು ವರ್ಷದ ನಂತರ ಸರ್ವಿಸ್ ಕೊಡ್ತೀವಿ.
ಓಕೆ,
ಅವರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಅದಕ್ಕೂ ಹುಡುಗರಿಗೆ ಬಸ್ ಚಾರ್ಜ್ ಅದು ಕೊಟ್ಟರೆ ಸಾಕು ಹುಡುಗರಿಗೆ ಅಷ್ಟೇ.
ಅಷ್ಟೇ ಟ್ರಾನ್ಸ್ಪೋರ್ಟ್ ಚಾರ್ಜ್ ಮಿಷಿನ್ ಎಲ್ಲ ಫ್ರೀ ಆಗೇ ಸಿಗುತ್ತೆ ವ್ಯಾರಂಟಿ ಒಳಗಡೆ ಆದ್ರೆ ಪರವಾಗಿಲ್ಲ ಸರ್.
ಅದು ಅವಾಗ ಕೂಡ ಫ್ರೀ ಮಾಡ್ಕೊಡ್ತೀವಿ ಅವ್ರಿಗೆ, ಅದು ಕೂಡ ಫ್ರೀ ಮಾಡ್ಕೊಡ್ತೀವಿ. ಹೌದೌದು,
ಒಂದು ವರ್ಷ ವ್ಯಾರಂಟಿ ಕೊಡೋದೇ ದೊಡ್ಡದು ಈಗಿನ ಕಾಲದಲ್ಲಿ.
ಹೌದು ಸರ್, ಹೌದಾ, ಕೊಡ್ತೀವಿ ವಾರಂಟಿ ಮೇಲೆ.
ನೀವು 1.5 ವರ್ಷವರೆಗೂ ಕೊಡ್ತಾ ಅದು ಫ್ರೀಯಾಗಿ ಏನು ಕಾಸ್ಟ್ ಇಲ್ದೇನೆ ಕೊಡ್ತಾ ಇದ್ದಾರೆ, ಒಳ್ಳೆ ಉದ್ದೇಶ.
ಹೌದು ಹೌದು, ಯಾಕಂದ್ರೆ ಅಷ್ಟು ನಮ್ಮ ಮಿಷನ್ ಮೇಲೆ ನಮ್ಗೆ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ನಾವು ಕೊಡೋದು, ಇಲ್ಲಾಂದ್ರೆ ನಾವು ಕೊಡಕ್ ಹೋಗಲ್ಲ.
ಅದು ಮೈನ್ ಇಂಪಾರ್ಟೆಂಟ್ ಅಲ್ವಾ?
ಫಸ್ಟ್ ಆಫ್ ಆಲ್ ಧೈರ್ಯ ಇರ್ಬೇಕು, ಮೇನ್ ಧೈರ್ಯ ಇರ್ಬೇಕು.
ಧೈರ್ಯನೂ ಇರ್ಬೇಕು.
ನಮ್ಗೆ ಇದರಿಂದ ಬರೋ ಲಾಭ ಮುಖ್ಯ ಅಲ್ಲ, ನಾವು ಕೊಟ್ಟದೇ ಅವರು, ನಾವು ಅವ್ರು ಕೊಡೋ ದುಡ್ಡು ನಮ್ಮಲ್ಲಿ ಇರೋದು ಇಲ್ಲ.
ಅಲ್ಲ ಇಲ್ಲ, ದುಡ್ಡಿರುತ್ತೆ, ಹೆಸರು ಇರ್ಬೇಕು, ನಾವ್ ಮಾಡಿರೋ ಸಹಾಯ ಅವ್ರ ನೆನಪಲ್ಲಿ ಇರ್ಬೇಕು ಅಷ್ಟೇ.
ಫಸ್ಟ್ ಆಫ್ ಆಲ್ ಹೆಸರು ಇರ್ಬೇಕು, ಇರ್ಬೇಕು, ಅದು ಇಂಪಾರ್ಟೆಂಟ್ಸ್.
ಅದೇ ದೇವ್ರು ಕಾಪಾಡ್ತಾನೆ, ಒಳ್ಳೇದಾಗಿ.
ಖಂಡಿತ ಕೊಡ್ತೇವೆ, ಆಫರ್ ಕೊಡ್ತೀವಿ, ಖಂಡಿತ ಆಫರ್ ಕೊಡ್ತೇವೆ.
ಆಫರ್
ಹೆಲ್ಪ್ ಮಾಡಿ, ನಮ್ಮಿಂದ ಜನ ಬೆಳೀಲಿ, ಜನದಿಂದ ನಾವು ಬೆಳಿಬೇಕು. ನಾವು ಒಬ್ರು ಬೆಳಿಬಾರ್ದು, ಬೇರೆ ಅವರೇ ತಗೊಂಡವರೇ ಬೆಳಿಬಾರ್ದು, ನಾವು ಬೆಳಿಬಾರ್ದು, ಎಲ್ಲ ಒಟ್ಟಿಗೆ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಎಲ್ಲರೂ ಚೆನ್ನಾಗಿರ್ಬೇಕು, ಇರೋ ದಿನ ಎಲ್ಲರೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು.
ಸರ್ವ ಜನ ಸುಖಿನ ಭವ ಅಂತ ಅಂತಾರಲ್ಲ, ಆ ತರ.
ಹೆಣ್ಮಕ್ಳು ದುಡ್ಕೊಂಡು ತಿನ್ಲಿ ಅಂತ ಇವ್ರ ಉದ್ದೇಶ ಮೇನ್.
ಹೆಣ್ಮಕ್ಳು ದುಡ್ಕೊಂಡು ತಿನ್ಬೇಕು. ತಗೊಂಡು ಹೋಗಿ ಚಾಲೆಂಜ್ ಮಾಡ್ತೀವಿ ಮಿಷನ್ ಮೇಲೆ, ತಗೊಂಡೋಗಿ ಏನಾರು ಲಾಸ್ ಆಯ್ತಂತ ನಮ್ಗೆ ಹೇಳಿ, ಮೀಡಿಯಾದಕ್ಕೆ ಬಂದು ಹೇಳಿ ಬೇಕಾದ್ರೆ. ನಾವು ಆ ಥರ ಗ್ಯಾರಂಟಿ ಮಿಷನ್ ಕೊಡ್ತೀವಿ.
ಬಿಸ್ನೆಸ್ ಮಾಡಿ ಅದೇ ಇಷ್ಟು ನಂಬಿಕೆ ಇಟ್ಟಿದ್ದಾರೆ ಅಲ್ಲಿ.
ಮಿಷನ್ ಹೆಸರು ಪ್ಲಾಟಿನಿಯಂ ಮಿಷನ್, ಒರಿಜಿನಲ್ ಮಿಷನ್ ಕೊಡ್ತದೆ, ಏನ್ ತೊಂದ್ರೆ ಇಲ್ಲ. ತಗೊಂಡೋದ್ರೆ ಕಣ್ಣು ಮಿಷನ್ ಕೆಲಸ ಮಾಡ್ಲಿ, ಅಷ್ಟು ಗ್ಯಾರಂಟಿ ಕೊಡ್ತೀವಿ.
ನಿಮ್ ಮಾತಲ್ಲೇ ಗೊತ್ತಾಗ್ತಾ ಇದೆ ನನ್ನ ಪ್ರಾಡಕ್ಟ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ.
ಹಾ ಸರ್, ನಂಬಿಕೆ ಇದೆ. ನಾವು 3-4 ವರ್ಷ ಇದೇ ಬಿಸ್ನೆಸ್ ಮಾಡ್ತೀವಿ. ಮತ್ತು ನಾವು ಎಂಬ್ರಾಯ್ಡ್ರಲ್ಲಿ 21 ವರ್ಷ ಸರ್ವಿಸ್ ಇದೆ.
ಓ, ಅದೇ ಕೈ ನಿಮ್ದು.
ನಮ್ಮ ಸ್ವಂತ ಬಿಸ್ನೆಸ್ ಅಂತ 3 ವರ್ಷದಿಂದ ಮಾಡ್ತೀವಿ, 3-3 ವರ್ಷದಿಂದ ಮಾಡ್ತಿದೀವಿ.
ಒಳ್ಳೇದಾಗ್ಲಿ, ಬಿಸ್ನೆಸ್ ಚೆನ್ನಾಗಿ ಹೋಗ್ಲಿ ಸರ್, all the best.
ಖಂಡಿತ ಸರ್, ನಿಮ್ಮಿಂದ ನಮಗೂ ಹೆಲ್ಪ್ ಆಗಲಿ ಸರ್.
Congratulations. ಆಯ್ತು ಫ್ರೆಂಡ್ಸ್, ಎಂಬ್ರಾಯ್ಡರಿಂಗ್ ಮಿಷಿನ್ ಯಾವ ತರ ಇದೆ, ಒಬ್ಬ ಮನುಷ್ಯ ಎಷ್ಟೆಲ್ಲ ಮಾಡ್ಬೋದು, ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇವ್ರು ಈ ಮಿಷಿನ್ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ನಿಮ್ಗೆ ಬೇಕಾದಲ್ಲಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೂಡ ತಿಳಿಸ್ಬೋದು, ಡಿಸ್ಕ್ರಿಪ್ಷನ್ ಕೂಡ ಇವ್ರ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ನೀವು ಯಾವ ತರ ಇನ್ಫಾರ್ಮೇಶನ್ ತಗೋಬೋದು.
ಮಾತಾಡ
ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏ ಮಾದೇವ್, ಮಾದೇವಣ್ಣ ಇಲ್ಲ.
ಇನ್ನೂ ಈ ಥರ ಒಳ್ಳೊಳ್ಳೆ ವಿಡಿಯೋಗಳು, ಜನರಿಗೆ ಯೂಸ್ ಆಗೋಂಥ ವಿಡಿಯೋಗಳನ್ನ ನಾವು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ಬಾಯ್.